ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಹೀನ ದರಿದ್ರ ಅನ್ನೋದು ಮನುಷ್ಯನಿಗೆ ಆವರಿಸ್ಕೊಂಡ್ಬಿಡುತ್ತೆ. ಕೆಲವೊಮ್ಮೆ ಆತ ಏನು ಮಾಡ್ಲಿಕ್ಕೆ ಹೋದ್ರೂ ಕೈಗೆ ಹತ್ತೋದಿಲ್ಲ, ಬಾಯಿಗೆ ಹತ್ತೋದಿಲ್ಲ. ಬಹಳಷ್ಟು ಪರಿಸ್ಥಿತಿ ಗಂಭೀರ ಆಗ್ತಾ ಇರುತ್ತೆ, ಚಿಂತೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಕೆಟ್ಟದಾಗಿರ್ತಕ್ಕಂಥ ವಾತಾವರಣ, ಯಾವುದೇ ರೀತಿಯಲ್ಲಿ ಬದಲಾವಣೆ ಅನ್ನೋದಿರೋದಿಲ್ಲ. ದಾರಿದ್ರ್ಯ ಅನ್ನೋದು ಹಾಗೆ. ಒಂದು ಮಾತು ಬರುತ್ತೆ, ದಾರಿದ್ರ್ಯತ ರೋಗ ದುಃಖಾನಿ ಬಂಧನ ವ್ಯಸನಾನಿ ಚ ಆತ್ಮಾಪರಾಧ ವೃಕ್ಷಸ್ಯ ಫಲನ್ನೇತ್ಯಾನಿ ದೇಹಿನಾಂ. ಇದು ನೋಡಿ, ಈ ದಾರಿದ್ರ್ಯ ಅಥವಾ ದರಿದ್ರತೆ ಅನ್ನೋದು ರೋಗ, ಈ ದುಃಖ, ಬಂಧನ ಅಥವಾ ಈ ವ್ಯಸನ ವ್ಯಕ್ತಿಗಳಿಂದ ಹೆಚ್ಚಾಗಿ ಮೂಡ್ತಾ ಇರ್ತದೆ, ಹೆಚ್ಚಾಗಿ ಮೂಡಿಸುತ್ತದು ದಾರಿದ್ರ್ಯ. ಅಂದರೆ ವ್ಯಸನಯುಕ್ತರನ್ನಾಗಿ ಮಾಡುತ್ತೆ, ರೋಗವನ್ನು ಕೊಡುತ್ತೆ, ಬಂಧನ ಮಾಡುತ್ತೆ. ಇವೆಲ್ಲ ಇವೆಲ್ಲ ಏನು ವ್ಯಕ್ತಿಗಳ ಪಾಪ ಕಾರ್ಯ. ಅಂದರೆ ಈಗ ಏನು ವೃಕ್ಷ ಹಾಕಿರ್ತೇವೆ ಅದರಂತೆ ಫಲ, ನಾವು ಮಾಡಿರ್ತಕ್ಕಂಥ ಪುಣ್ಯ ಪಾಪ ಅದರಂತೆ ನಮ್ಮ ಜೀವನ ಕ್ರಮದಲ್ಲಿ ಫಲ ಅನ್ನೋದು ನೋಡ್ತಾ ಇರ್ತೇವೆ. ಪುಣ್ಯದ ಕಾರ್ಯ ಮಾಡಿದರೆ ಪುಣ್ಯದ ಫಲ ನೋಡ್ಬೋದು, ಪಾಪದ ಕಾರ್ಯ ಮಾಡಿದರೆ ಪಾಪದ ಫಲ ನೋಡ್ಬೋದು. ಇದು ಕರ್ಮದಿಂದ ಅನುಷ್ಠಾನ ಆಗಿರುತ್ತೆ. ಇವೆಲ್ಲದರ ಮೇಲೆ ಈ ದಾರಿದ್ರ್ಯ ಅನ್ನೋದು ಮನುಷ್ಯನಿಗೆ ಸುರುಳೆ ಆಕಾರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಒಟ್ಟಾರೆಯಾಗಿ ಆತನನ್ನು ಬಂಧನ ಮಾಡುತ್ತೆ. ಎಲ್ಲೂ ಕೂಡ ಆತ ಒಂದು ಒಳ್ಳೆಯ ಸಂತೋಷ, ನಗು, ಚೈತನ್ಯ, ಒಳ್ಳೆಯ ರೀತಿಯಾದಂಥ ಜೀವನ ಅನುಭವಿಸ್ಲಿಕ್ಕೂ ಕೂಡ ಸಾಧ್ಯ ಆಗದಿರತಕ್ಕಂಥ ಸ್ಥಿತಿಯಲ್ಲಿ ಅದು ಬಂಧನ ಮಾಡಿರುತ್ತೆ. ಏನಾದರೂ ಎಲ್ಲ ಹೋಗಬೇಕು, ಚೆನ್ನಾಗಿರ್ಬೇಕು ನಾಲ್ಕು ದಿನ ಅನ್ನೋಂಥ ಒಂದು ವಿಷಯ ಇದ್ದಾಗ ಎಲ್ಲ ಒಂದು ಕಡೆ ರೋಗದ ಭಯ, ಆಸ್ಪತ್ರೆ ಪಾಲಾಗೋದು, ಇಂಥದ್ದೆಲ್ಲ ಕಾ ಸಾಮಾನ್ಯವಾಗಿ ನಡೆಯುತ್ತೆ. ಹೀಗೆ ಈ ದಾರಿದ್ರ್ಯ ಪೀಡನೆ ಅನ್ನೋದು ಹೇಗೆ ಸಂಪೂರ್ಣವಾಗಿ ಮನೆಯನ್ನು ನಾಶ ಮಾಡುತ್ತೆ. ಮನೆಯಲ್ಲಿ ಆರ್ಥಿಕವಾದಂತಹ ಬಿಕ್ಕಟ್ಟು, ರೋಗ ರುಜಿನಗಳ ಬಾಧೆ, ಹಣಕಾಸಿನ ಒಂದು ಸಮಸ್ಯೆಯಲ್ಲಿ ಸಾಲದಂತಹ ಬಾಧೆ, ಇದರಿಂದ ಅವಮಾನ ಅಪಮಾನದಂಥದ್ದು ಬಾಧೆ, ನಿಮ್ಮ ವಸ್ತು, ನಿಮ್ಮ ಜಾಗ, ನಿಮ್ಮ ಜಮೀನು, ನಿಮ್ಮ ಮನೆ ಅದು ಯಾವುದಾದ್ರೂ ಒಂದು ಸ್ವರೂಪವಾಗಿ ತಕರಾರುಗಳು ಮಾಡಿ ಇಟ್ಕೊಂಡಿರೋದು, ಅಥವಾ ಮಕ್ಕಳು ಮಾತು ಕೇಳೋದಿಲ್ಲ, ಮಕ್ಕಳಿಂದ ಕೆಲವೊಂದು ರೀತಿಯಲ್ಲಿ ಘಟನೆಗಳು ಜರುಗ್ತಕ್ಕಂಥದ್ದು, ಮನಸ್ಸಿಗೆ ಒಂದು ರೀತಿಯಲ್ಲಿ ಬೇಸರ ಆಗ್ತಕ್ಕಂಥದ್ದು, ಅಥವಾ ಇಡೀ ಊರೇ ನಿಮ್ಮ ಮೇಲೆ ಪ್ರಹಾರ ಮಾಡೋದು ಅಥವಾ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಕ್ಕಂಥದ್ದು, ಹೀಗೆ ಒಂದಲ್ಲ ಒಂದು ರೀತಿಯಾಗಿ ನಿಮ್ಮನ್ನು ಸಂಕಷ್ಟದಲ್ಲಿ ದೂಡ್ತಾ, ನಿಮಗೆ ಒಂದು ರೀತಿಯಲ್ಲಿ ಬಾಧೆ ಸಮಸ್ಯೆಗಳನ್ನು ಕೊಡ್ತಾ, ನಿಮ್ಮ ಜೀವನದ ಅನುಕ್ರಮದ ರೀತಿ ನೀತಿಗಳನ್ನು ನೀವು ಪಾಲಿಸದೆ ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂಥ ಸ್ಥಿತಿಯಲ್ಲಿ ಸಂತೋಷ ಅನ್ನೋದನ್ನೇ ಕಣ್ಮರೆ ಮಾಡಿಕೊಂಡು ಮಾನಸಿಕವಾದಂಥ ಒಂದು ಚೈತನ್ಯ ಇಲ್ಲದೆ ಬರಿದಾಗಿರ್ತಕ್ಕಂಥ ಬದುಕು ಎಂಬುದಾಗಿ ಹೇಳ್ಬೋದು. ನಾವು ಎಲ್ಲ ರೀತಿಯಲ್ಲೂ ಅರ್ಥೈಸ್ಕೊಳ್ಬೋದು. ಚೆನ್ನಾಗಿ ಓದಿರ್ತೀರ, ಕೆಲಸ ಸಿಗಿರೋದಿಲ್ಲ, ಇದು ದಾರಿದ್ರ್ಯ.
ಈ ರೀತಿಯಾಗಿ ವ್ಯವಹಾರ ಆರ್ಥಿಕವಾದಂತಹ ಸ್ಥಿತಿ ಉತ್ತಮವಾಗಿದ್ದರೆ ಹಣ ಉಳಿತಾಯ ಆಗದೆ ನೀವು ಸಮಸ್ಯೆ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಎಲ್ಲ ರೀತಿಯಾಗಿ ನಾವು ನೋಡ್ತಾ ಹೋಗ್ತೇವೆ ದಾರಿದ್ರ್ಯ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಈ ದಾರಿದ್ರ್ಯನ ಹೇಗೆ ತೊಲಗಿಸ್ಬೇಕು, ಇದಕ್ಕೇನು ಪರಿಹಾರನೇ ಇಲ್ವೇ ಎಂಬುದಾಗಿ ತಾವು ಯೋಚನೆ ಮಾಡಬಹುದು. ಇದೆ, ಕರ್ಮಾನುಷ್ಠಾನಗಳನ್ನು ಮಾಡಿ, ದೈವಿಕ ಕಾರ್ಯಗಳನ್ನು ಮಾಡಿ, ಹಾಗೆ ದೈವದ ಒಂದು ಸ್ವರೂಪ ಏನೇನಿದ್ದಾವೆ, ಹರಕೆಗಳು ಮತ್ತೊಂದು ಏನೇನಿದ್ದಾವೆ ಎಲ್ಲವನ್ನ ತೀರಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಕಷ್ಟ ಆದರೂ ಪರವಾಗಿಲ್ಲ, ವ್ರತಾಚರಣೆಗಳನ್ನು ಮಾಡಿ. ಇದರಿಂದ ಖಂಡಿತವಾಗಿ ನೀವು ಹೊರಗಡೆ ಬರ್ತೀರ. ಇಲ್ಲಿ ನಾನು ನಿಮಗೆ ಸರಳವಾದಂತಹ ಪರಿಹಾರವನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲಿ ಹೇಗೋ ತುಳಸಿ ಗಿಡ ಇರ್ತದೆ. ತುಳಸಿ ದೈವವೃಕ್ಷ, ತುಳಸಿ ಗಿಡ ನಿಮ್ಮ ಮನೆಯಲ್ಲಿರ್ತದೆ. ಮಹಾವಿಷ್ಣುವಿನ ಹೆಸರನ್ನು ತಾವು ಹೇಳ್ತಾ ಈ ತುಳಸಿ ಗಿಡವನ್ನು ತಾವು ಒಂದು ಮೂರು ಸುತ್ತು ದಾರವನ್ನು ಕಟ್ಟಿ, ಅಂದರೆ ಮಹಾವಿಷ್ಣು ಅಥವಾ ವಿಷ್ಣು ನಾಮಾವಳಿಯನ್ನು ಹೇಳ್ತಾ ಈ ಮೂರು ಸುತ್ತು ಈ ಬಿಳಿ ದಾರನ ಯಾವುದಾದ್ರೂ ಒಂದು ದಾರ ತಗೊಂಡು ಮೂರು ಸುತ್ತನ್ನು ಅದಕ್ಕೆ ಕಟ್ಟಿ. ಯಾವುದು? ತುಳಸಿ ಗಿಡಕ್ಕೆ. ಅದರಲ್ಲೂ ಕೃಷ್ಣ ತುಳಸಿ ಎಂಬುದಾಗಿರ್ತದೆ, ಅದಕ್ಕೆ ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ ಎಂಬುದಾಗಿ ಹೇಳ್ತೀವಿ ನಾವು. ನಂತರ ಈ ಸಂಜೆಯ ಸಮಯದಲ್ಲಿ ಆ ಗಿಡದ ಮುಂದೆ ತಾವು ದೇಸಿ ಹಸುವಿನ ತುಪ್ಪದ ದೀಪವನ್ನು ಬೆಳಗಿಸಿ. ಈ ತುಪ್ಪದ ದೀಪವನ್ನು ಸಂಜೆ ಸಮಯದಲ್ಲಿ ಬೆಳಗಿಸೋದ್ರಿಂದ ಬಹಳಷ್ಟು ಈ ದೈವದ ಕೃಪೆ ಅನ್ನೋದು ನಿಮ್ಮ ಮೇಲೆ ಬೀಳುತ್ತೆ. ತದನಂತರವಾಗಿ ಆ ದೀಪದಲ್ಲಿ ಸ್ವಲ್ಪ ಅರಿಶಿನವನ್ನು, ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಿ. ಏನು ತಾವು ತುಪ್ಪದ ದೀಪ ಬೆಳಗಿಸಿಲ್ಲ, ಅದರಲ್ಲಿ ಒಂದಷ್ಟು ಒಂದು ಚಿಟಿಕೆನಾದರೂ ಪರವಾಗಿಲ್ಲ ಅರಿಶಿನವನ್ನು ಹಾಕಿ. ಹಾಗೆ ಈ ಮೂರು ದಿನದ ನಂತರ ಏನು ಈ ದಾರ ಸುತ್ತಿರ್ತೀರಲ್ಲ, ಆ ದಾರವನ್ನು ಮತ್ತೆ ತೆಗೆದು ಅದನ್ನು ನಿಮ್ಮ ಬಲಗೈಗೆ ಎಷ್ಟು ಬೇಕೋ ಅಷ್ಟು ಕಟ್ಕೊಳ್ಳಿ. ಹೀಗೆ ವಾರಕ್ಕೊಮ್ಮೆ ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗಿ ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ದಾರಿದ್ರ್ಯ ವಿಮೋಚನೆ ಆಗುತ್ತೆ. ಇದು ನಿಮಗೆ ರಕ್ಷಾ ಕವಚವಾಗಿ ಹಾಗೆ ಉನ್ನತವಾಗಿರ್ತಕ್ಕಂಥ ಜೀವನವನ್ನು ಪ್ರವಾಹ ಇದನ್ನು ಮಾಡುತ್ತೆ. ಹಾಗೆ ನಿಮ್ಮ ಒಂದು ವೈಯಕ್ತಿಕ ಬದುಕಿನಲ್ಲಿ ಏನು ತಲ್ಲಣ ಉಂಟಾಗಿದೆ, ಸಮಸ್ಯೆಗಳು ಉಂಟಾಗಿದೆ, ಹೀನ ದಾರಿದ್ರ್ಯವಾಗಿ ತಾವು ಕೂಪದಲ್ಲಿ ಬಿದ್ದಿದ್ರೆ ಅದನ್ನು ತೊಲಗಿಸಲಿಕ್ಕೆ ಇದು ಬಹಳಷ್ಟು ಉಪಯುಕ್ತಕರವಾಗಿರತಕ್ಕಂಥ ಒಂದು ಶುದ್ಧ ತಂತ್ರ. ಹಾಗಾಗಿ ಈ ತುಳಸಿ ಗಿಡದ ಮುಂದೆ ಈ ಈ ದಾರವನ್ನು ಈ ರೀತಿಯಾಗಿ ಮಾಡಿ ಕಟ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ದಾರಿದ್ರ್ಯ ತೊಲಗುತ್ತೆ, ದುಃಖ ಹೋಗುತ್ತೆ, ರೋಗ ಭಯ ಅಥವಾ ಅಥವಾ ಏನೇನು ಭಯಗ್ರಸ್ತ ವಾತಾವರಣ ಇದೆ ಎಲ್ಲವೂ ಕೂಡ ದೂರ ಆಗಿ ಸ್ವಚ್ಛಂದವಾದಂತಹ ಬದುಕು ಪ್ರಾಪ್ತಿಯಾಗುತ್ತೆ. ಅದರ ಒಂದು ಸದುದ್ದೇಶದ ವಿಶೇಷವಾಗಿ ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನೀವು ನಮ್ಮ ಜೊತೆ ಕರೆ ಮಾಡ್ಬೋದು, ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು, ಅಥವಾ ನೇರವಾಗಿ ಬರೋರಿದ್ದರೆ ಈ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ ಬೆಂಗಳೂರಲ್ಲಿ, ಬಂದು ಭೇಟಿ ಆಗ್ಬೋದಾಗಿದೆ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.